Hi friends, welcome back to our YouTube channel. ನಾನಿವತ್ತು ನಾನು ಯಾವ ಥರ Egg rice ಮಾಡ್ಕೋತೀನಿ ಅಂತಂದೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ಬಾಣಲಿಗೆ ಏನು ಮಾಡಬೇಕು, ಒಂದು ಐದರಿಂದ ಆರು ಸ್ಪೂನ್ ಎಣ್ಣೆ ತೊಗೋಬೇಕು. ಅದಕ್ಕೆ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕ್ತೀವಲ್ಲ ಅದನ್ನ ಹಾಕ್ಕೋಬೇಕು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ ಮಸ್ಟ್ ಆ್ಯಂಡ್ should egg ರೈಸಿಗೆ ಬೇಕೇ ಬೇಕು. ಸೊ ಅದನ್ನು ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ತನಕ. ಕರಿಬೇವು ಹಾಕ್ಕೋಬೇಕು. ಆಮೇಲೆ ಎರಡು ಟೊಮೆಟೊ, ಎರಡು ಈರುಳ್ಳಿ ಬೇಕಿದಕ್ಕೆ. ಈರುಳ್ಳಿನ ಒಂಚೂರು ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಆ್ಯಡ್ ಮಾಡಿಕೊಂಡೆ ಫ್ರೈ ಮಾಡೋಕ್ಕೆ. ನೆಕ್ಸ್ಟು ಟೊಮ್ಯಾಟೊ ಕೂಡ ನಾನು ಹೆಚ್ಚಿಟ್ಕೊಂಡಿದ್ದನ್ನು ನಾನು ಅದಕ್ಕೆ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಎರಡೂ ಮಿಕ್ಸಾಗಿ ನೀಟಾಗಿ ಒಂಚೂರು ಹದ ಬರೋವರೆಗೂ ನಾನು ಏನು ಮಾಡಿದೆ, ಫ್ರೈ ಮಾಡ್ಕೊಂಡೆ. ಆಮೇಲೆ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನಿಲ್ಲೊಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ ಬೇಕಾದ್ರೆ ಹಾಕ್ಕೊಳ್ಳೋಣ ಅಂತಂದೇಳಿ ನಾನೇನು ಮಾಡಿದೆ ಅಂತ ಇದಕ್ಕೆ ಸೋಯಾ ಸಾಸನ್ನು ಹಾಕ್ಕೊಂಡೆ. ನೆಕ್ಸ್ಟ್ ರೆಡ್ ಚಿಲ್ಲಿ ಸಾಸನ್ನು ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಆಮೇಲೆ ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ ಒಂದು ಸ್ಪೂನು. ಒಂಚೂರು ಅರಿಶಿನನೂ ಹಾಕ್ಕೋಬೋದು, ನಾನು ಅರಿಶಿನ ಹಾಕಿಲ್ಲ. ಆಮೇಲೆ ಇದಕ್ಕೆ ಎಗ್ ಒಡೆದು ಹಾಕಿದೆ. ಅಂದರೆ ನಾನು ಈಗ ಮೂರು ಜನಕ್ಕೆ ಮಾಡ್ತಾಯಿದ್ದೆ. ಸೊ ನಾನು ಐದು ಎಗ್ಗನ್ನು ಕಟ್ ಮಾಡಿ ಹಾಕ್ಕೊಂಡೆ. ನನಗಷ್ಟು ಎಗ್ ಒಡೆಯೋಕ್ಕೆ ಬರೋದಿಲ್ಲ, ಯಾರು ಏನು ಅನ್ಕೋಬೇಡ್ರಿ ಈ ಥರ ಹೊಡಿತಾ ಇದ್ದೀನಿ ಅಂತ. ನಾನು ಐದು ಎಗ್ ಒಡೆದು ಹಾಕ್ಕೊಂಡೆ. ಅದಾದಮೇಲೆ ಅದು ಕುಕ್ ಆಗೋ ತನಕ ನಾವೇನು ಮಾಡಬೇಕು, ಎಗ್ಗನ್ನು ಹಾಗೆ ಒಡೆದಾಕಿರೋದನ್ನ ಹಾಗೆ ಬಿಡಬೇಕು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಮೇಲೆ ಅದು ಸ್ವಲ್ಪ ಬೇಯ್ತಾ ಇರುತ್ತೆ. ಬೆಂದು ಬೇಯ ಬೇಯೋ ತನಕ ಏನು ಮಾಡಬೇಕು, ಒಂದು ಐದು ನಿಮಿಷ ಬಿಟ್ಟಾದಮೇಲೆ ನೀಟಾಗಿ ಒಂದು ಸ್ಪೂನಿಂದ ನಾವು ಕೈ ಆಡಬೇಕು, ಚೆನ್ನಾಗಿ ಕೈ ಆಡಬೇಕು. ಅದು ಅಂದರೆ ಫುಲ್ ನೀಟಾಗಿ ಗ್ರೇವಿ ಮತ್ತು ಎಗ್ಗು ಮಿಕ್ಸ್ ಆಗಬೇಕು. ಎಗ್ಗು ಕೂಡ ಏನಾಗಬೇಕು, ಬೇಯಬೇಕು. ಬೇಯೋ ತನಕನೂ ನಾವೇನು ಮಾಡಬೇಕು, ನೀಟಾಗಿ ಚೆನ್ನಾಗಿ ಕೈ ಆಡಬೇಕು. ಆಮೇಲೆ ಇದಕ್ಕೆ ಉಪ್ಪು ಖಾರ ಒಂಚೂರು ಏನಾದರೂ ಕಮ್ಮಿ ಆಯಿತು ಅಂದರೆ ಯಾವ ಥರ ಆ್ಯಡ್ ಮಾಡ್ಕೊಳ್ಳೋದು ಅಂತಂದೇಳಿ ನಾನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ. ಇದೆಲ್ಲ ನೀಟಾಗಿ ಬೆಂದ ಮೇಲೆ ಒಂಚೂರು ಏನಾಗುತ್ತೆ ಅಂದರೆ ಉದುರು ಉದುರಾಗಿ ಆಗುತ್ತೆ. ಅವ ಅದಾಯಿತು ಅಂದರೆ ಗ್ರೇವಿ ರೆಡಿಯಾಗಿದೆ ಅಂತ. ಇದಕ್ಕೆ ಅನ್ನ ಕಲಿಸ್ಕೊಂಡು ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಸೊ ನಂಗೆ ಒಂಚೂರು ಖಾರ ಬೇಕಾಗಿತ್ತು. ನಾನೇನು ಮಾಡಿದೆ, ಒಂದು ಮಿಡಲ್ ಹೋಲ್ ಮಾಡಿಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂಚೂರು ಖಾರದ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಅದೆಲ್ಲ ಕಲಿಸ್ಕೊಂಡು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋಕ್ಕೆ ರೆಡಿಯಾಗುತ್ತೆ.